ಸ್ನೇಹಿತರಿಗೆಲ್ಲ ನಮಸ್ಕಾರ. ನನ್ನ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ತಾವೆಲ್ಲ ಚೆನ್ನಾಗಿದ್ದೀರಾ ಹಾಗೂ ಸೌಖ್ಯವಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದುವರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದಾಗ ನೋಟಿಫಿಕೇಷನ್ಗಳು ನಿಮಗೆ ತಲುಪತ್ವೆ. ವಿಡಿಯೋ ತುಂಬ ಇಂಪಾರ್ಟೆಂಟ್ ಇರೋದ್ರಿಂದ ಪೂರ್ತಿ ವಿಡಿಯೋವನ್ನು ದಯವಿಟ್ಟು ವೀಕ್ಷಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಇವತ್ತಿನ ವಿಷಯ ಅಂತಂದರೆ ಅದೇ, ಒಳಗಿನ ಶತ್ರುಗಳ ಕುರಿತು ಈ ಬಾರಿಯಾದರೂ ಕೇಂದ್ರ ಸರ್ಕಾರವೇ ನಿರ್ದಾಕ್ಷಿಣ್ಯ ಕ್ರಮಗಳನ್ನು ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಕಠಿಣ ಕಾನೂನನ್ನು ರೂಪಿಸಬೇಕಂತ ಹೇಳಿ ನನಗನ್ಸುತ್ತೆ. ಪಾಕ್ ಪ್ರಜೆಗಳನ್ನು ಗುರುತಿಸಿ ಗುರುತಿಸಿ ಹೊರಗೆ ಹಾಕಲಾಗ್ತಾ ಇದೆ. ಕೆಲವೊಬ್ಬರು ಅಬ್ಜೆಕ್ಷನ್ ಮಾಡ್ತಿದ್ದಾರೆ. ಕರ್ನಾಟಕದಲ್ಲಿ ಕೆಲವೊಬ್ಬರು ಇನ್ನೂ ಹೋಗಲಿಲ್ಲ ಅಂತ ಈಗ 2-3 ದಿವಸ ಆದರೂ ಸೂಚನೆ ಬಂದು 2-3 ದಿವಸ ಆದರೂ ಅಂತ ಇವತ್ತು ಹೇಳಲಾಗಿತ್ತು. ಕೆಲವೊಂದು ರಾಜ್ಯಗಳಿಂದ ಭಾಳಷ್ಟು ಕಡೆಯಿಂದ ತೆರಳಿದ್ದಾರೆ. ಇದ್ರ ಒಟ್ಟಿಗೆ ಬಾಂಗ್ಲಾ ನಿವಾಸಿಗಳನ್ನು ಕೂಡ ಇಲ್ಲಿಂದ ಕಠಿಣವಾಗಿ ಸೂಚನೆ ಕೊಟ್ಟು ಹೊರದಬ್ಬಬೇಕಾದ ಅನಿವಾರ್ಯತೆ ನಮ್ಮ ಭಾರತಕ್ಕಿದೆ. ಯಾಕೆ ಅಂತಂದರೆ ಪಾಕಿಸ್ತಾನದ ಜನ ಹೇಗೆ ಅವರದ್ದು ಯಾವ ರೀತಿ ಕಠಿಣ ಕ್ರಮ ಕೈಗೊಂಡು ಅವ್ರನ್ನ ಹೊರಗೆ ದಬ್ಬಲಾಗ್ತಾಯಿದೆ, ಅದೇ ರೀತಿ ಬಾಂಗ್ಲಾದೇಶದವರನ್ನು ಹೊರದಬ್ಬಲೇಬೇಕು ಇದೇ ಸಮಯಕ್ಕೆ. ಯಾಕೆ ಅಂತಂದರೆ ಬಾಂಗ್ಲಾದೇಶದವರು ಭಾರತದ ಮೇಲೆ ವಿಷ ಕಾರ್ತಾ ಇದ್ದಾರೆ. ಈ ಪಹಲ್ಗಾಮ್ ದಾಳಿಯನ್ನು ಖಂಡಿಸಲೇ ಇಲ್ಲಂತೆ ಇದುವರೆಗೆ ಬಾಂಗ್ಲಾದೇಶ. ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳು ಖಂಡಿಸಿದ್ದಾವೆ, ಮುಸ್ಲಿಂ ರಾಷ್ಟ್ರಗಳು ಖಂಡಿಸಿದ್ದಾವೆ. ಭಾರತದಲ್ಲಿದ್ದ ಹಲವು ಮುಸ್ಲಿಂ ಸಂಘಟನೆಗಳು ಖಂಡಿಸಿ ಪ್ರತಿಭಟನೆ ನಡೆಸ್ತಾ ಇವೆ, ಕಪ್ಪು ಬಟ್ಟೆ ಧರಿಸ್ತಿವೆ. ಸ್ವಾಗತಾರ್ಹ ಬೆಳವಣಿಗೆ. ಆದರೆ ಬಾಂಗ್ಲಾದೇಶ ಮಾತ್ರ ಭಾರತದಿಂದ ಎಲ್ಲ ನೆರವನ್ನು ಪಡೆದುಕೊಂಡರೂ ಸಹ, ಸಾಲ ಆಯಿತು, ಆರ್ಥಿಕ ನೆರವಾಯಿತು, ಆಮೇಲೆ ಬಹಳಷ್ಟು ನೆರವು ಪಡೆದುಕೊಂಡರೂ ಕೂಡ ಭಾರತದ ಮೇಲೆ ವಿಷ ಕಾರ್ತಾ ಇದ್ದಿದ್ದು, ಭಾರತವನ್ನು ದ್ವೇಷಿಸ್ತಾ ಇದ್ದಿದ್ದು, ಅದರ ಮತಾಂಧತೆಯನ್ನು ಪ್ರದರ್ಶಿಸಿದೆ. ಹಾಗೂ ಬಾಂಗ್ಲಾದೇಶದ ವಿರುದ್ಧ ಕೂಡ ಪಾಕಿಸ್ತಾನದ ವಿರುದ್ಧ ಯಾವ ರೀತಿ ಕ್ರಮ ಕೈಗೊಳ್ಳಲಾಗ್ತಾ ಇದೆಯೋ ಅದರ ಭಾಷೆಯಲ್ಲೇ ಕಠಿಣ ಸಂದೇಶವನ್ನು ರವಾನಿಸೋದು ಭಾರತದ ಮಟ್ಟಿಗೆ ಸರಿಯಾದ ಸಮಯ ಹಾಗೂ ಅನಿವಾರ್ಯತೆಯೂ ಹೌದು. ಕರ್ನಾಟಕ ರಾಜ್ಯದಲ್ಲಂತೂ ಕಾಂಗ್ರೆಸ್ ಸರ್ಕಾರ ಊರಿಗೆಲ್ಲ ಒಂದು ದಾರಿ ಆದರೆ ಪೂರಂಗೆ ಒಂದು ದಾರಿ ಅಂತ ನಮ್ಮಲ್ಲಿ ಒಂದು ಗಾದೆ ಇದೆ. ಎಲ್ಲರೂ ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು, ಧರ್ಮ ಭೇದ ಮರೆತು ಖಂಡಿಸುತ್ತಿರುವಾಗ ಪಹಲ್ಗಾಮ್ ದಾಳಿಯನ್ನು ಒಕ್ಕೊರಲಿನಿಂದ ಖಂಡಿಸ್ತಾ ಇದ್ದರು. ಕಾಂಗ್ರೆಸ್ಸಿನ ತಿಮ್ಮಾಪುರ ಅವರಿಗೆ, ಸಂತೋಷ್ ಲಾಡ್ ಅವರಿಗೆ ಹಾಗೂ ಇನ್ನೂ ಅನೇಕ ಸಿದ್ದರಾಮಯ್ಯನವರಿಗೆ, ಅವರಿಂದನೇ ಮೊದಲು ಸ್ಟಾರ್ಟ್ ಆಗಿದೆ. ಅಲ್ಲೂ ರಾಜಕೀಯ ಕಾಣ್ತಾ ಇದೆ ಪಹಲ್ಗಾಮ್ ದಾಳಿಯಲ್ಲಿ. ಅಂದರೆ ಉಗ್ರರಿಗೆ ಸಮಯ ಇರಲಿಲ್ವಂತೆ, ಹಿಂದೂಗಳಂತ ಗುರುತಿಸಲೇ ಇಲ್ಲಂತೆ.
ಅಂದರೆ ಇವರು ಕುಟುಂಬ ಅಲ್ಲಿ ಹೋಗಿ ಸಿಕ್ಕಿ ಹಾಕಿಕೊಂಡು ಈ ರೀತಿ ದಾಳಿ ಅನುಭವಿಸಿದರೆ, ಅನುಭವಿಸಬಾರ್ದು, ನಾವು ಯಾರನ್ನು ಬಯಸೋದಿಲ್ಲ, ಆ ರೀತಿ ಅನುಭವಿಸಿದ್ರೆ ಇವ್ರಿಗೆ ಅರ್ಥ ಆಗ್ತಿತ್ತನೋ ಅಂತೇಳಿ ಜನ ಪ್ರಶ್ನೆ ಮಾಡ್ತಾಯಿದ್ದಾರೆ. ಸಹಜವಾಗಿ ಹೌದು. ಯಾಕೆಂತಂದರೆ ಇವರು ಈ ರೀತಿ ಹೇಳಿಕೆ ಕೊಡೋದ್ರಿಂದ ನಮ್ಮ ಕರ್ನಾಟಕದಲ್ಲೇ 2-3 ಫ್ಯಾಮಿಲಿ ಏನು ಪಾಪ ಸಂತ್ರಸ್ತರಾಗಿದ್ದಾರೆ, ಉಗ್ರರ ದಾಳಿಯನ್ನು ಕಣ್ಣಾರೆ ಕಂಡು ಉಳಿದು ವಾಪಸ್ ಬಂದಿದ್ದಾರೆ. ಅವರಿಗೆ ಮಾಡಿದ ಅನ್ಯಾಯ ಹಾಗೂ ಅವರಿಗೆ ಮಾಡುವ ಮನಸ್ತಾಪ, ಮನಸ್ಸಿಗೆ ನೋವು ಉಂಟು ಮಾಡುವಂತೆಯೇ ಇಂತಹ ಘಟನೆ ಹೇಳಿಕೆಗಳು ಅಂತ ನನಗನ್ಸುತ್ತೆ ಕಡತುಂಡವಾಗಿ. ಒಂದು ಕಡೆ ನೀವು ಒಂದು ಸಲ ಕೇಂದ್ರ ಸರ್ಕಾರದ ಪರವಾಗಿದ್ದೇವೆ ಅಂತಂದರೆ, ಮತ್ತೊಂದು ಕಡೆ ಒಂದೆರಡು ದಿವಸ ಬಿಟ್ಟು ಮತ್ತೆ ನಿಮ್ಮ ರಾಜಕೀಯ ಬೆಳೆ ಬಯಸ್ಕೊಳ್ಳೋದು, ಕೆಸರೆರಚಾಟ, ಪರಸ್ಪರ ರಾಜಕೀಯ ಕೆಸರೆರಚಾಟ ಇಂಥವನ್ನಲ್ಲಿ ನೀವು ಕಾಲ ದೂಡ್ತಾ ಇದ್ದೀರಿ ಕಾಂಗ್ರೆಸ್ ಸರ್ಕಾರ. ಈ ಸಮಯದಲ್ಲಿ ನಾನು ಮೇನ್ ವಿಷಯನೇ ಮರೆತೆ, ಅದೇ ನಾನು ಮೊದಲು ಹೇಳ್ದಂಗೆ ಪಾಕ್ ಪ್ರಜೆಗಳನ್ನು ಗುರುತಿಸಿ ಹೇಗೆ ಹೊರಗೆ ಕಳಿಸಲಾಗ್ತಾ ಇದೆಯೋ ಅದೇ ರೀತಿ ಇನ್ಮೇಲೆ ಪಾಕ್ ಪರವಾಗಿ ಯಾರು ಪ್ರೇಮ ತೋರಿಸ್ತಾರೋ, ಪಾಕ್ ಪರವಾದ ನಿಲುವು ಹೊಂದಿರ್ತಾರೋ ಅಂಥವ್ರನ್ನು ಗುರುತಿಸ್ದೇ ಇದ್ದರು ಬೇರೆಯವ್ರ ಮನಸ್ಸನ್ನು ಅರ್ಥ ಮಾಡಲಿಕ್ಕಾಗೋದಿಲ್ಲ, ಅರ್ಥ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ಗುರುತಿಸ್ಲಿಕ್ಕಾಗೋದಿಲ್ಲ ಅಂತ ಇಟ್ಕೊಳ್ಳೋಣ. ಆದರೆ ಪಾಕಿಸ್ತಾನ ಕ್ರಿಕೆಟ್ ಪಂದ್ಯಗಳಲ್ಲಿ ಗೆದ್ದಾಗ ಪಟಾಕಿ ಹೊಡೆದಾಗ ಅಥವಾ ಬೇರೆ ಇನ್ನೇನೋ ಚುನಾವಣೆಗಳಲ್ಲಿ ತಮ್ಮ ಅಭ್ಯರ್ಥಿಗಳು ಗೆದ್ದಾಗ ಇಲ್ಲಿನ ಮುಸ್ಲಿಮರು ಪಾಕ್ ಪರ ಘೋಷಣೆ ಕೂಗಿದಾಗ ಹಾಗೂ ಪಾಕ್ ಧ್ವಜವನ್ನು ಹಾರಿಸಿ ಅಲ್ಲಲ್ಲಿ ಯಾವಾಗಾವಾಗ ನೋಡ್ತಾ ಇರ್ತೇವಲ್ಲ, ಇಲ್ಲಿನ ಮುಸ್ಲಿಮರು ಕೆಲವರು, ಎಲ್ಲರೂ ಅಂತ ನಾನು ಹೇಳೋದಿಲ್ಲ, ಧ್ವಜ ಹಾರಿಸಿ ಪುಂಡಾಟ, ಪಾಕ್ ಧ್ವಜ ಹಾರಿಸಿ ಪುಂಡಾಟ ಮೆರೆದಾಗ ಅಂಥವ್ರು ನಿರ್ದಾಕ್ಷಿಣ್ಯವಾಗಿ ಪಾಕಿಸ್ತಾನಕ್ಕೆ ಕಳಿಸುವಂತಹ ಕಾನೂನನ್ನು ರೂಪಿಸಬೇಕು. ಪಾಕಿಸ್ತಾನದವರು ಅವರನ್ನು ತಗೊಳ್ಳಿಕ್ಕೆ ಅಲ್ಲುಗಳಿದ್ರೆ ಅವ್ರನ್ನ ಡೈರೆಕ್ಟ್ ಜೈಲಿಗೆ ಹಾಕುವಂಥದ್ದು, at least non bailable warrant type ಜೈಲಿಗೆ ಹಾಕ್ಬೇಕು ಅವ್ರನ್ನ. ಜಾಮೀನು ಮೇಲೆ ಅವ್ರು ಹೊರಗೆ ಬಂದಿರಬಾರ್ದು. ಜೀವಾವಧಿ ಶಿಕ್ಷೆ ಅದು ವಿಧಿಸಬೇಕು. ಆ್ಯಕ್ಚುಲಿ ಅವರು ಅಂಥವ್ರನ್ನು ನೇಣಗಂಬಕ್ಕೆ ಹಚ್ಚಿದ್ರೆ ಭಾಳ ಬೆಟರ್. ಒಂದು 10 ಈ ರೀತಿ ಮಾಡಲಿ, ಬಾಲ ಬಿಚ್ಚೋರು ನೋಡಿ ಆಟೋಮೆಟಿಕ್ ಕಡಿಮೆ ಆಗ್ತಾರೆ. ಭಾರತದಲ್ಲಿ ಪಾಕ್ ಪ್ರೇಮಿಗಳು ಮುಚ್ಕೊಂಡಿರ್ತಾರೆ, ಮನಸ್ಸೊಳಗೆ ಇಟ್ಕೋತಾರೆ. ಆವಾಗ ಅಟ್ಲೀಸ್ಟು ಅವ್ರಿಗೊಂದು ಮಾದರಿಯಾಗಿ ಒಂದು ಪಾಠ ಕಲಿಸಿದರೆ ಅದಕ್ಕೆಲ್ಲ ನನಗೆ ಅನಿಸುತ್ತೆ ಯೋಗಿ ಆದಿತ್ಯನಾಥ್ ಅವರಂತಹ ಮುಖ್ಯಮಂತ್ರಿಗಳು ಭಾರತದ ಪ್ರಧಾನಿಯಾದ ದಿವಸ ನಮ್ಮ ಆಶೆ ಎಲ್ಲ ಈಡೇರುತ್ತೆ. ಈ ರೀತಿ ಕಠಿಣ ಕ್ರಮವನ್ನು ಮೋದಿಯವರ ಸರ್ಕಾರ ಪಾಕ್ ಪ್ರೇಮಿಗಳ ಮೇಲೆ ಕಾನೂನನ್ನೇ ರೂಪಿಸಬೇಕು, ಕಾನೂನನ್ನು ಪಾಸ್ ಮಾಡಬೇಕು ಎಲ್ಲಿ ಸಂಸತ್ನಲ್ಲಿ. ತದನಂತರ ಈ ಕಾಂಗ್ರೆಸ್ ಶಾಸಕರು ಹೇಗೆ ಉಗ್ರರ ದಾಳಿಯನ್ನು ಸಮರ್ಥಿಸಿಕೊಳ್ತಾ ಇದ್ದಾರೆ, ಅವ್ರ ಪರವಾಗಿ ನಿಲ್ತಾ ಇದ್ದಾರೆ, ಇಂಡೈರೆಕ್ಟ್ಲಿ, ಡೈರೆಕ್ಟಾಗೇ ನಿಂತಂಗೆ. ಅಂದರೆ ಇನ್ನೂ ಈ ರೀತಿ ದಾಳಿಗಳು ನಡೀಲಿ, ನಾವಿಲ್ಲಿ ರಾಜಕೀಯ ಮಾಡ್ತೀವಿ, ನಮ್ಮ ಬೆಳೆ ಬೇಯಿಸ್ಕೋತೀವಿ, ನಾವು ಮಾಡಿದ ತಪ್ಪು ಕಾರ್ಯವೈಖರಿ, ನಮ್ಮ ಆಡಳಿತ ವೈಫಲ್ಯವನ್ನು ಇದರಲ್ಲಿ ಮುಚ್ಕೋತೀವಿ ಅಂತ ಹೇಳೋ ರೀತಿ ಇವರ ಮನೋಭಾವನೆ ಇದೆ. ಆನಂತರ ಇವ್ರಿಗೆ ನಾನು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಸ್ವಾಭಿಮಾನಿಯಾಗಿರುವಂಥ ಭಾರತೀಯರು ಯಾರೂ ಇದನ್ನು ಬೆಂಬಲಿಸೋದಿಲ್ಲ. ಮನುಷ್ಯ ಸ್ವಾಭಿಮಾನವನ್ನು ಬಿಟ್ಟರೆ ಅವನ ಜೀವಂತ ಇದ್ದಂಗಲ್ಲ ನನಗನ್ಸಿದ ಮಟ್ಟಿಗೆ. ಸ್ವಾಭಿಮಾನ ಒಂದು ಸಿದ್ಧಾಂತ, ಒಂದು ಗುರಿ, ಮೂರು ಇಲ್ಲ ಅಂತಂದ್ರೆ ಅವ ಬದುಕಿದ್ದು ವೇಸ್ಟ್. ಪ್ರಾಣಿಗಳಿಗಿಂತ ಕಡೆ, ಪ್ರಾಣಿಗಳಿಗಾರು ಒಂದು ಗುರಿ, ಗೊತ್ತು ಗುರಿ ಇರುತ್ತೆ. ಅವು ಪಾಪ ದೇವರು ಯಾವ ರೀತಿ ಅವಕ್ಕೆ ಪ್ರಾಕೃತಿಕವಾಗಿ ಏನು ನೀಡಿದ್ದಾನೆ ಕೊಡುಗೆಯನ್ನು, ಅದೇ ರೀತಿ ಅವ್ರು ಹೋಗ್ತಾರೆ, ಪಾಪ ಹೋಗ್ತವೆ. ಆ ಪ್ರಾಣಿ ಪಕ್ಷಿಗಳಿಗಿಂತ, ಪ್ರಾಣಿಗಳಿಗಿಂತ ಇಂಥ ನಾಯಕರ ಕಡೆ ಸ್ವಾಭಿಮಾನ. ಇವರು ಇನ್ನೊಂದು ನನಗೆ ಈ ಸಮಯದಲ್ಲಿ ಆಶ್ಚರ್ಯ ಆಗತ್ತೆ, ಅಲ್ಲ ಮನಸ್ಸಿನಲ್ಲೊಂದು ಹೊರಗೊಂದು ಅದು ಹೆಂಗಿರ್ತೀರಿ ಸರ್, ದಯವಿಟ್ಟು ಉತ್ತರ ಕೊಡ್ರಿ. ಮನಸ್ಸಿನಲ್ಲಿ ನಿಮ್ಗೆ ಅನಿಸ್ತಿರುತ್ತೆ ಇದು ತಪ್ಪು ನಾವು ಹೇಳೋದು, ಆದರೆ ಹೊರಗಿನಿಂದ ನಿಮ್ಮ ಹೈಕಮಾಂಡನ್ನು ತೃಪ್ತಿಪಡಿಸಲಿಕ್ಕೆ, ನಿಮ್ಮ ಮುಸ್ಲಿಂ ಮತ ಬ್ಯಾಂಕನ್ನು ಪಡೀಲಿಕ್ಕೆ, ಮತ ಬ್ಯಾಂಕ್ ರಾಜಕಾರಣವನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ನೀವು ಈ ರೀತಿ ಉಗ್ರರ ಪರವಾಗಿ ನಿಲ್ತೀರಿ ಅಂತಂದರೆ ಈ ದೇಶ ಅಖಂಡವಾಗಿದ್ದಿದ್ದೇ ದೊಡ್ಡದು. ದೇಶಭಕ್ತರಿಂದ ಇದೆ. ಇದೇ RSS, BJP, Bajrang Dal ಇಂಥವೆಲ್ಲ ಎಳ ತರ್ತಿರಲ್ಲ ನೀವು ಏನಾರು ಆದಾಗ. ನನ್ನ ಲೆಕ್ಕ ಅವು ಇಲ್ಲ ಅಂತಂದ್ರೆ ಇಷ್ಟೊತ್ತಿಗೆ ನಮ್ಮದು ಭಾರತ ಹೋಗಿ ಬಾಂಗ್ಲಾದೇಶನೋ ಪಾಕಿಸ್ತಾನೋ ರೀತಿ ಆಗಿ ಬಹಳ ದಿವಸ ವರ್ಷಗಳಾಗ್ತಿದ್ವು. ಇದನ್ನು ಅರ್ಥ ಮಾಡ್ಕೋಬೇಕು. ಹೋಗಲಿ ಅಂದರೆ ಅವರು ಈ ರೀತಿ ಕಾಂಗ್ರೆಸ್ ನಾಯಕರು ಉಗ್ರರ ಪರವಾಗಿ ಹೇಳಿಕೆ ಕೊಡೋದ್ರಿಂದ ಕೂಡ ಅವರ ಮನೋಭಾವನೆ, ಅವರ ಮನಸ್ಥಿತಿ ಅವಾಗವಾಗ ಎಕ್ಸ್ಪೋಸ್ ಆಗುತ್ತಲ್ಲ, ಬಹಿರಂಗಗೊಳ್ಳುತ್ತಲ್ಲ. ಅಂದರೆ ನಾವು ಏನೇ ಆದರೂ ನಾವು ಸುಧಾರಿಸೋರಲ್ಲ, ಎಲ್ಲದರಾಗಲೂ ನಾವು ರಾಜಕೀಯ ಮಾಡೋರು ಅಂಥೇಳಿ ಅವರದ್ದು ಗೊತ್ತಾಗ್ತಾ ಇರುತ್ತೆ, ಅವಾಗ ಅವಾಗ ಹೊರಗೆ ಬರ್ತಾ ಇರುತ್ತೆ, ಎಕ್ಸ್ಪೋಸ್ ಆಗ್ತಾ ಇರುತ್ತೆ. ನಾವು ಅವಾಗ ಹೇಳ್ದಂಗೆ ಸಂತೋಷ್ ಲಾಡ್ ಅವರಂತೂ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಬಿಹಾರ ಚುನಾವಣೆಗೆ ಲಿಂಕ್ ಮಾಡಿದ್ದಾರೆ ಉಗ್ರರ ದಾಳಿಯನ್ನು. ಉಗ್ರರ ದಾಳಿಯನ್ನು ಬಿಹಾರ ಚುನಾವಣೆಯಲ್ಲಿ ಬಳಸ್ಕೊಂಡು BJP ಚುನಾವಣಾ ರಾಜಕೀಯ ಮಾಡಲಿಕ್ಕೆ ಚುನಾವಣೆಗೆ ಹೊರಟಿದೆ. ಅಂದರೆ ಇವರಿಗೆ ಚುನಾವಣೆಕ್ಕಿಂತ ಮೊದಲೇ ಸೋಲೊಪ್ಕೊಂಡಂಗೆ ಅಂತ ನನಗನ್ಸುತ್ತೆ. ಯಾಕೆಂತಂದರೆ ಇವರು ರಾಹುಲ್ ಗಾಂಧಿ ಅವ್ರ ಮೇಲೆ ಇವ್ರಿಗೆ ಭರವಸೆ ಇಲ್ಲ, ಅವರಿಗೆ ಅವ್ರ ಮೇಲೆ ಭರವಸೆ ಇಲ್ಲ, ಇವರಿಗೇನು ಬಂತು ಅಂದರೆ ಇವರು ಮೊದಲೇ ಯುದ್ಧಕ್ಕಿಂತ ಮೊದಲು ಶಸ್ತ್ರತ್ಯಾಗ ಮಾಡಿದಂತೆ ಸಂತೋಷ್ ಲಾಡ್ ಹಾಗೂ ತಿಮ್ಮಾಪುರ್ ಹಾಗೂ ಸಿದ್ದರಾಮಯ್ಯನವರು ಇದರಲ್ಲಿ ಮನೋಭಾವನೆ ಅದೇ ರೀತಿ ಹೊಂದಿದ್ದಾರೆ ಅಂತ ನನಗನ್ಸುತ್ತೆ. ಯಾಕೆ ಅಂತಂದರೆ ರಾಹುಲ್ ಗಾಂಧಿಯವರು ಎಂದಿನಂತೆ ಬಿಹಾರ್ ಚುನಾವಣೆಯಲ್ಲಿ ಪ್ರಚಾರ ಗಿಚಾರ ಮಾಡಿ ಒಂದು ಸ್ವಲ್ಪ ಚುನಾವಣೆಗಾಗಿ ತಯಾರಿ ಮಾಡೋದನ್ನು ಬಿಟ್ಟು, ಗೆಲುವಿಗಾಗಿ ಪ್ರಯತ್ನ ಮಾಡೋದು ಬಿಟ್ಟು ವಿದೇಶ ಪ್ರವಾಸದಲ್ಲಿ ನಿರತರಾಗಿದ್ದರು. ಹೀಗೆ ಬಂದಿರ್ಬೋದು ಬಹುಶಃ. ಇದೇ ದಿಲ್ಲಿ ಒಳಗೇನು ಸ್ವಲ್ಪ ತಿಂಗಳಿನ ಚುನಾವಣೆ ನಡೀತು, ಆವಾಗ ಅವ್ರ ಮೇಲೆ ಆಪಾದನೆ ಇತ್ತು, ಸರಿಯಾಗಿ ಪ್ರಚಾರಕ್ಕೆ ಸಹಿತ ಬಂದಿಲ್ಲ ಅಂತೇಳಿ ಅದನ್ನೇ ಅವರು ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಈಗ ಇವರು ಸಂತೋಷ್ ಲಾಡ್ ಅವರು, RB Timmapur ಅವರಂತಹ ಅವರ ಇನ್ನೂ ಅನೇಕ ನಾಯಕರು ಇನ್ನೂ ಬರ್ತಾವೆ ತಡೀರಿ. ಈಗ ಮೂರ್ನಾಲ್ಕು ಒಂದು ವಾರ ಆಗ್ಲಿಕ್ಕೆ ಬಂದಿದೆ ಪಹಲ್ಗಾಮ್ ದಾಳಿಯಾಗಿ. ಹೋಗ್ತಾ ಹೋಗ್ತಾ ಹಾಗೆ ಚುನಾವಣೆಗಳು ಹೆಂಗೆ ಹೆಂಗೆ ಹತ್ತಿರ ಬರ್ತಾವೆ, ಇವರು ಆ ರೀತಿ ಹೇಳಿಕೆ, ಹಿಂದೂ ವಿರೋಧಿ ಹೇಳಿಕೆ, BJP ವಿರೋಧಿ ಹೇಳಿಕೆ ಕೊಟ್ಕೋತಾ ಇಲ್ಲಿದ್ದ ಹಿಂದೂಗಳನ್ನು ಅವಮಾನಿಸುತ್ತಾ ಕಾಲ ಕಳೆಯುತ್ತಾರೆ. ಇನ್ನೂ 3-4 ವರ್ಷ ಇವರದ್ದು ಆಟಾಟೋಪ ನಾವು ಸಹಿಸಿಕೊಳ್ಳೇಬೇಕು. ಉಚಿತ ಭಾಗ್ಯಕ್ಕಾಗಿ ಏನು ಮತ ಹಾಕಿದ್ದಾರೆ ಎಲ್ಲರೂ ದಯವಿಟ್ಟು ಅನುಭವಿಸಬೇಕಾಗಿ ನನ್ನ ಪ್ರಾರ್ಥನೆ. ಯಾಕೆ ಅಂತಂದರೆ ನಾಳೆ ಇನ್ನೊಂದು ಅವರು ಫ್ರೀ, ಹೆಚ್ಚಿಗೆ ಫ್ರೀ ಕೊಟ್ಟರೆ ನೀವು ಮತ್ತು ಅವರಿಗೆ ಓಟ್ ಹಾಕಿ ಹಿಂದೂಗಳೇ ಓಟ್ ಹಾಕಿ ಬರ್ತಾರೆ. ಇದು ನಮ್ಮ ಭಾರತದ ದುರಂತ, ದೌರ್ಭಾಗ್ಯ, ನಮ್ಮ ವ್ಯವಸ್ಥೆ. ವಕ್ಫ್ ಆಗಿದೆ, ವಕ್ಫ್ ಕಾಯ್ದೆ ಅಂತಹ ಕಾಯ್ದೆಯನ್ನೇ ನೀವು ಸರಿಯಾಗಿ ಪ್ರತಿಭಟಿಸಲಿಲ್ಲ ಭಾರತದಲ್ಲಿ ಅಂದರೆ ಹಿಂದೂಗಳಲ್ಲಿ ಎಷ್ಟು ಒಡಕಿದೆ, ಎಷ್ಟು ಒಗ್ಗಟ್ಟಿನ ಕೊರತೆ ಇದೆ ಅನ್ನೋದು ಅರ್ಥ ಆಗತ್ತೆ. ಅದಕ್ಕಾಗಿ ಇವರಿಗೆ ಕಾಂಗ್ರೆಸ್ನವ್ರಿಗೆ ಗೊತ್ತಾಗ್ಬಿಟ್ಟಿದೆ, ಈಗ ಏನೇ ನಾವು ಹೇಳಿಕೆ ಕೊಟ್ಟರು ಚುನಾವಣೆ ಹತ್ತಿರ ಬಂದಾಗ ಬೇರೆ ಏನಾದ್ರು ಇದು ಮಾಡೋಣ, ಘೋಷಿಸೋಣ, ಪ್ರಣಾಳಿಕೆಯಲ್ಲಿ ಏನಾದ್ರು ಘೋಷಿಸ್ಬಿಡೋದು. ಆ ರೀತಿ ಮನೋಭಾವನೆಯನ್ನು ಇವರು ಇಂಥ ನಾಯಕರು ತಳೆದಿರೋದ್ರಿಂದಾನೇ ನಮ್ಮ ಭಾರತ ಉದ್ಧಾರ ಆಗುತ್ತಾ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಯಾರೋ ಕೇಂದ್ರದಲ್ಲಿ ಒಳ್ಳೆ ಸರ್ಕಾರ ಇದ್ದವರು ಏನಾದ್ರು ಮಾಡಲಿಕ್ಕೆ ಹೊರಟ್ರು ಅಡ್ಡಗಾಲು ಹಾಕೋತಾ, ನ್ಯಾಯಾಲಯಕ್ಕೆ ತೆರಳುತ್ತಾ, ಅವರ ಯೋಜನೆಗಳನ್ನು ವಿಫಲಗೊಳಿಸುತ್ತಾ, ಅವರು ತಂದ ಕಾನೂನುಗಳನ್ನು ಪಾಸ್ ಮಾಡದೇ ಇದ್ದಂಗೆ ನೋಡ್ಕೋತಾ ಇಂಥ ನಾಯಕರುಗಳು ಇರ್ತಾರೆ. ಇವರಿಗೆಲ್ಲ ಕೆಲವು ವಕೀಲರು, ಸೋಕಾಲ್ಡ್ ವಕೀಲರು ನಮ್ಮ ದೇಶದಲ್ಲಿ ಸದಾ ಟೊಂಕ ಕಟ್ಟಿ ನಿಂತಿರ್ತಾರೆ. ಇಂತಹ ಸಮಯದಲ್ಲೂ ರಾಜಕೀಯ ಮಾಡೋದ್ರಿಂದ ಮೊದಲೇ ರಾಜಕೀಯ ವ್ಯಕ್ತಿಗಳ ಮೇಲೆ ಬಹಳಷ್ಟು ಜನರಿಗೆ ಮುನಿಸಿದೆ. ರಾಜಕೀಯ ಬಿಟ್ಬಿಡಪ್ಪ ಅವ್ರದ್ದೇನು, ಈ ರೀತಿ ಮನೋಭಾವನೆ ಬೆಳೆದುಬಿಟ್ಟಿದೆ ಜನರಲ್ಲಿ. ಈ ರಾಜಕಾರಣಿಗಳು ಇಂಥ ವಿಷಯದಲ್ಲೂ ರಾಜಕೀಯ ಮಾಡ್ಕೋತಾ ಹೋದರೆ ಅಂದರೆ ನಮ್ಮ ಪ್ರಜಾಪ್ರಭುತ್ವ ಮುಂದೆ ಎಲ್ಲಿ ಹೋಗಿ ಮುಟ್ಟತ್ತೆ? ಅಂದರೆ ಒಟ್ಟಿನಲ್ಲಿ ಪ್ರಜಾಪ್ರಭುತ್ವ ಅನ್ನೋ ದುರಂತ ವ್ಯವಸ್ಥೆ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾನೆ ಇರುತ್ತೆ. ಆಮೇಲೆ ಇನ್ನೂ ನನಗೆ ಈ ಸಮಯದಲ್ಲಿ ನೆನಪಾಯಿತು, ಇವ್ರು ಸಂತೋಷ್ ಲಾಡು, RB Timmapur ಅವ್ರದ್ದು ಏನಾದ್ರು ಹಿಡನ್ ಎಜೆಂಡಾ ಇರ್ಬೋದು. ಯಾಕೆ ಅಂತಂದರೆ ಈ ರೀತಿ ಹೇಳಿಬಿಟ್ರೆ ಹಿಂದೂಗಳು ಬೇಸತ್ತು ಮತಗಟ್ಟೆಗಳಿಗೆ ಹೋಗಿ ಮತ ಹಾಕೋದೇ ಇಲ್ಲ. ಅದಕ್ಕಾಗಿ ಈ ರೀತಿ ನೇರವಾಗಿ ಯುದ್ಧ ಗೆಲ್ಲಿಕ್ಕಾಗದಿದ್ದರು, ಅರ್ಥಾತ್ ಚುನಾವಣೆಗಳನ್ನು ಗೆಲ್ಲಿಕ್ಕಾಗದಿದ್ದರು, ಒಂದು ಸಲ EVM ಮೇಲೆ ಅನುಮಾನ ವ್ಯಕ್ತಪಡಿಸೋದು, ಮತ್ತೊಂದು ಸಲ ಈ ರೀತಿ ಹೇಳಿಕೆ ಕೊಡೋದು, ಅಂದರೆ ಜನರನ್ನು ಮತಗಟ್ಟೆಗೆ ಬರದಿದ್ದಂಗೆ ತಡೆಯೋದು ಸಹಿತ ಇವರದ್ದು ಎಜೆಂಡಾ ಅಂತ ನನಗನ್ಸುತ್ತೆ. ಸ್ನೇಹಿತರೆ, ಏನಾದ್ರು ಬಾಯಿ ತಪ್ಪಿನಿಂದ ತಪ್ಪು ಬಂದರೆ ಕ್ಷಮೆ ಇರಲಿ. ಸದ್ಯದಲ್ಲೇ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತೀನಿ. ಜೈ ಹಿಂದ್, ಬಾಯ್ ಗೈಸ್.